ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಆಸೆಯೇ ದುಃಖಕ್ಕೆ ಮೂಲ ಎಂಬ ಶ್ರೀಕೃಷ್ಣನ ಅಮೂಲ್ಯ ಬೋಧನೆ ಗೀತೆಯ ಹೃದಯ ಭಾಗವಾಗಿದೆ. ಪರಮಾತ್ಮ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುವಂತೆ, ಅತಿಯಾದ ಆಸೆ ಬೇಕೆಗಳು ನಮ್ಮ ಮನಸ್ಸನ್ನು ಅಶಾಂತಗೊಳಿಸುತ್ತವೆ. ಆಸೆ ಪೂರೈಸದಿದ್ದಾಗ ಕೋಪ, ಹತಾಶೆ ಮತ್ತು ದುಃಖ ಉಂಟಾಗುತ್ತದೆ. ಆಸೆಗೆ ಒಳಗಾದ ಮನಸ್ಸು ಸರಿಯಾದ ತೀರ್ಮಾನ ತೆಗೆದುಕೊಳ್ಳಲು ಆಗದು. ಇಂದ್ರಿಯಗಳು ಮತ್ತು ವಿಷಯಗಳ ಬಗ್ಗೆ ಉಂಟಾಗುವ ತೀವ್ರ ಆಸೆಯೇ ಸಂಸಾರಬಂಧ ಮತ್ತು ನಂತರದ ನೋವಿಗೆ ಕಾರಣ ಎಂದು ತಿಳಿಸುತ್ತಾನೆ ಶ್ರೀಕೃಷ್ಣ. ಆದರೆ ಇದರ ಅರ್ಥ ಕರ್ತವ್ಯತ್ಯಾಗ ಅಲ್ಲ. ನಿಮ್ಮ ಕರ್ಮವನ್ನು ಫಲದ ಆಸೆ ಇಲ್ಲದೆ ಶಾಂತಚಿತ್ತದಿಂದ ಮಾಡಿರಿ ಎಂಬುದೇ ಅವನ ಸಾರಾಂಶ. ಫಲಕ್ಕಾಗಿ ಅಲ್ಲ, ಕರ್ತವ್ಯಕ್ಕಾಗಿ ಕೆಲಸ ಮಾಡುವವನು ಎಂದಿಗೂ ದುಃಖದಲ್ಲಿ ಸಿಲುಕುವುದಿಲ್ಲ ಎನ್ನುವುದು ಗೀತೆಯ ಸರಳ ಸಂದೇಶ. ಈ ಆಧ್ಯಾತ್ಮಿಕ ಸತ್ಯವನ್ನು ಇನ್ನೂ ಆಳವಾಗಿ ಅರ್ಥಮಾಡಿಕೊಳ್ಳಲು ಈ ವಿಡಿಯೋವನ್ನು ಕರ್ತವ್ಯಪೂರ್ವಕವಾಗಿ ನೋಡಿ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮನುಷ್ಯನ ಜೀವನದಲ್ಲಿ ದುಃಖಕ್ಕೆ ಮುಖ್ಯ ಕಾರಣವೇನು ಎಂದು ಕೇಳಿದರೆ, ದ್ವಾಪರ ಯುಗದಲ್ಲಿ ಶ್ರೀ ಕೃಷ್ಣ ಪರಮಾತ್ಮನು ನೀಡಿದ ಉತ್ತರ ಇಂದಿಗೂ ಮತ್ತು ಎಂದೆಂದಿಗೂ ಸತ್ಯವಾಗಿದೆ. ಅದೇ ಆಸೆ. ಭಗವಾನ್ ಬುದ್ಧನು ಕೂಡ ಆಸೆಯೇ ದುಃಖಕ್ಕೆ ಮೂಲ ಎಂದು ಹೇಳಿದ್ದಾನೆ. ಆದರೆ ಶ್ರೀ ಕೃಷ್ಣನು ಭಗವದ್ಗೀತೆಯಲ್ಲಿ ಆಸೆ ಹೇಗೆ ಹುಟ್ಟುತ್ತದೆ, ಅದು ಹೇಗೆ ಮನುಷ್ಯನನ್ನು ಆವರಿಸುತ್ತದೆ ಮತ್ತು ಅಂತಿಮವಾಗಿ ಅದು ಹೇಗೆ ವಿನಾಶಕ್ಕೆ ಕಾರಣವಾಗುತ್ತದೆ ಎಂಬುದನ್ನು ವಿಜ್ಞಾನಿಯಂತೆ ಹಂತ ಹಂತವಾಗಿ ವಿವರಿಸಿದ್ದಾನೆ. ಕೃಷ್ಣನ ಪ್ರಕಾರ ಈ ಜಗತ್ತಿನಲ್ಲಿ ಮನುಷ್ಯನಿಗೆ ಬರುವ ಪ್ರತಿಯೊಂದು ಕಷ್ಟಕ್ಕೂ, ಕಣ್ಣೀರಿಗೂ ಮತ್ತು ಅಶಾಂತಿಗೂ ಮೂಲ ಬೇರು ಅವನ ನಿಯಂತ್ರಣವಿಲ್ಲದ ಆಸೆಯೇ ಆಗಿದೆ. ಮನುಷ್ಯನು ಹುಟ್ಟುವಾಗ ಅಳುತ್ತಲೇ ಹುಟ್ಟುತ್ತಾನೆ. ಆದರೆ ಬೆಳೆಯುತ್ತಾ ಹೋದಂತೆ ತನ್ನ ಆಸೆಗಳ ಸರಮಾಲೆಯನ್ನು ಬೆಳೆಸಿಕೊಳ್ಳುತ್ತಾ ನಗುವುದನ್ನೇ ಮರೆತು ಬಿಡುತ್ತಾನೆ. ಕೃಷ್ಣನು ಅರ್ಜುನ್ನಿಗೆ ಹೇಳುವಂತೆ, ಆಸೆ ಎಂಬುದು ಬೆಂಕಿಯಿದ್ದಂತೆ. ಬೆಂಕಿಗೆ ಎಷ್ಟು ತುಪ್ಪ ಸುರಿದರೂ ಅದು ಹೇಗೆ ತೃಪ್ತಿಯಾಗದೆ ಇನ್ನಷ್ಟು ಜೋರಾಗಿ ಉರಿಯುತ್ತದೆಯೋ, ಹಾಗೆಯೇ ಮನುಷ್ಯನ ಆಸೆಗಳನ್ನು ಪೂರೈಸಿದಷ್ಟು ಅವು ಹೆಚ್ಚಾಗುತ್ತಲೇ ಹೋಗುತ್ತವೆ ವಿನಾ ಎಂದಿಗೂ ಮುಗಿಯುವುದಿಲ್ಲ. ಶ್ರೀ ಕೃಷ್ಣನು ಆಸೆ ಹುಟ್ಟುವ ಬಗೆಯನ್ನು ಬಹಳ ಅದ್ಭುತವಾಗಿ ವರ್ಣಿಸುತ್ತಾನೆ. ಮನುಷ್ಯನು ವಿಷಯ ವಸ್ತುಗಳ ಬಗ್ಗೆ, ಅಂದರೆ ಪ್ರಪಂಚದ ಸುಖ ಭೋಗಗಳ ಬಗ್ಗೆ ಯೋಚಿಸಲು ಶುರು ಮಾಡುತ್ತಾನೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಸುಂದರವಾದ ಮನೆಯನ್ನು ನೋಡುತ್ತಾನೆ ಎಂದುಕೊಳ್ಳಿ. ಮೊದಲು ಅದು ಕೇವಲ ನೋಟವಾಗಿರುತ್ತದೆ. ಆದರೆ ಯಾವಾಗ ಅವನು ಆ ಮನೆಯ ಬಗ್ಗೆಯೇ ಮತ್ತೆ ಮತ್ತೆ ಯೋಚಿಸಲು ಶುರು ಮಾಡುತ್ತಾನೋ, ಆಗ ಅವನ ಮನಸ್ಸಿನಲ್ಲಿ ಆ ವಸ್ತುವಿನ ಬಗ್ಗೆ ಒಂದು ಆಕರ್ಷಣೆ ಅಥವಾ ಸಂಘ ಹುಟ್ಟುತ್ತದೆ. ಆ ಆಕರ್ಷಣೆಯು ಬಲವಾದಾಗ ಅದು ಕಾಮ, ಅಂದರೆ ಆಸೆಯಾಗಿ ಬದಲಾಗುತ್ತದೆ. ನನಗೆ ಅದು ಬೇಕೇ ಬೇಕು ಎಂಬ ಹಠವೇ ಆಸೆ. ಯಾವಾಗ ಮನಸ್ಸಿನಲ್ಲಿ ನನಗೆ ಅದು ಬೇಕು ಎಂಬ ಆಸೆ ಹುಟ್ಟುತ್ತದೆಯೋ, ಆ ಕ್ಷಣವೇ ಮನುಷ್ಯನ ನೆಮ್ಮದಿ ಹಾಳಾಗುತ್ತದೆ. ಏಕೆಂದರೆ ಅಲ್ಲಿಯವರೆಗೆ ಅವನ ಮನಸ್ಸು ಶಾಂತವಾಗಿತ್ತು, ಆದರೆ ಈಗ ಅಲ್ಲಿ ಕೊರತೆ ಉಂಟಾಗಿದೆ. ಆಸೆಯಾದ ವಸ್ತು ಸಿಗುವವರೆಗೂ ಅವನಿಗೆ ನಿದ್ದೆ ಬರುವುದಿಲ್ಲ, ಊಟ ಸೇರುವುದಿಲ್ಲ. ಒಂದು ವೇಳೆ ಆ ವಸ್ತು ಸಿಕ್ಕರೂ ಕೂಡ ಅದನ್ನು ರಕ್ಷಿಸಿಕೊಳ್ಳುವ ಭಯ ಕಾಡುತ್ತದೆ ಅಥವಾ ಇನ್ನಷ್ಟು ಬೇಕು ಎಂಬ ದುರಾಸೆ ಹುಟ್ಟುತ್ತದೆ. ಒಂದು ವೇಳೆ ಆ ವಸ್ತು ಸಿಗದೇ ಹೋದರೆ ದುಃಖ ಮತ್ತು ಹತಾಶೆ ಉಂಟಾಗುತ್ತದೆ.
ಅಂದರೆ ಆಸೆ ಹುಟ್ಟಿದ ಮೇಲೆ ವಸ್ತು ಸಿಕ್ಕರೂ ಕಷ್ಟ, ಸಿಗದೇ ಇದ್ದರೂ ಕಷ್ಟ. ಇದನ್ನೇ ಕೃಷ್ಣನು ದುಃಖದ ಮೂಲ ಎಂದು ಕರೆದಿದ್ದು. ಶ್ರೀ ಕೃಷ್ಣನು ಭಗವದ್ಗೀತೆಯಲ್ಲಿ ಕಾಮ ಏಷ ಕ್ರೋಧ ಏಷ ರಜೋಗುಣ ಸಮುದ್ಭವ ಎಂದು ಹೇಳುತ್ತಾನೆ. ಅಂದರೆ ಈ ಆಸೆ ಮತ್ತು ಕೋಪಗಳು ರಜೋಗುಣದಿಂದ ಹುಟ್ಟಿದವುಗಳು. ಇವು ಮನುಷ್ಯನ ಪರಮ ವೈರಿಗಳು. ಇವು ತೃಪ್ತಿಯಿಲ್ಲದ ಅಗ್ನಿಯಂತೆ ಮತ್ತು ಮಹಾಪಾಪದಂತೆ. ಆಸೆಯು ಮನುಷ್ಯನ ಜ್ಞಾನವನ್ನು ಆವರಿಸುತ್ತದೆ. ಕನ್ನಡಿಯ ಮೇಲೆ ಧೂಳು ಸೇರಿದರೆ ಹೇಗೆ ಪ್ರತಿಬಿಂಬ ಕಾಣುವುದಿಲ್ಲವೋ, ಗರ್ಭದಲ್ಲಿರುವ ಮಗುವನ್ನು ಚರ್ಮವು ಹೇಗೆ ಮುಚ್ಚಿರುತ್ತದೆಯೋ ಹಾಗೆಯೇ ಆಸೆಯು ಮನುಷ್ಯನ ವಿವೇಚನಾ ಶಕ್ತಿಯನ್ನು ಮುಚ್ಚಿಬಿಡುತ್ತದೆ. ಆಸೆಯ ಮಲೆಯಲ್ಲಿ ಸಿಲುಕಿದವನಿಗೆ ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದು ಸತ್ಯ, ಯಾವುದು ಸುಳ್ಳು ಎಂಬ ಅರಿವು ಇರುವುದಿಲ್ಲ. ಅವನ ಕಣ್ಣಿಗೆ ಕೇವಲ ತನಗೆ ಬೇಕಾದ ವಸ್ತು ಮಾತ್ರ ಕಾಣುತ್ತದೆ. ಕೌರವರು ಪಾಂಡವರ ರಾಜ್ಯವನ್ನು ಆಸೆ ಪಟ್ಟಿದ್ದರಿಂದಲೇ ಮಹಾಭಾರತ ಯುದ್ಧ ನಡೆಯಿತು. ರಾವಣನು ಸೀತೆಯನ್ನು ಆಸೆ ಪಟ್ಟಿದ್ದರಿಂದಲೇ ಲಂಕೆ ನಾಶವಾಯಿತು. ಇತಿಹಾಸದುದ್ದಕ್ಕೂ ನಾವು ಗಮನಿಸಿದರೆ ಮನುಷ್ಯನ ಆಸೆಯೇ ಸಾಮ್ರಾಜ್ಯಗಳ ಪತನಕ್ಕೆ ಮತ್ತು ವ್ಯಕ್ತಿಗಳ ವಿನಾಶಕ್ಕೆ ಕಾರಣವಾಗಿದೆ. ಇಲ್ಲಿ ನಾವು ಒಂದು ಮುಖ್ಯವಾದ ವಿಷಯವನ್ನು ಅರ್ಥಮಾಡಿಕೊಳ್ಳಬೇಕು. ಕೃಷ್ಣನು ಜೀವನಕ್ಕೆ ಅಗತ್ಯವಾದ ಆಸೆಗಳನ್ನು ಬೇಡ ಎಂದು ಹೇಳುವುದಿಲ್ಲ. ಹಸಿವಾದಾಗ ಊಟ ಬೇಕು ಎನ್ನುವುದು ಅಗತ್ಯ, ಬದುಕಲು ಮನೆ ಬೇಕು ಎನ್ನುವುದು ಅಗತ್ಯ. ಇದನ್ನು ಕೃಷ್ಣನು ಧರ್ಮಸಮ್ಮತವಾದ ಕಾಮ ಎಂದು ಕರೆಯುತ್ತಾನೆ. ಆದರೆ ಯಾವಾಗ ಅಗತ್ಯವು ದುರಾಸೆಯಾಗಿ ಬದಲಾಗುತ್ತದೆಯೋ ಆಗ ಸಮಸ್ಯೆ ಶುರುವಾಗುತ್ತದೆ. ಹೊಟ್ಟೆ ತುಂಬಿದ ಮೇಲೂ ತಿನ್ನಲು ಬಯಸುವುದು, ಇರುವುದರಲ್ಲಿ ತೃಪ್ತಿ ಪಡದೆ ಇಲ್ಲದಿರುವುದಕ್ಕಾಗಿ ಹಪಹಪಿಸುವುದು, ಬೇರೆಯವರ ವಸ್ತುವಿಗೆ ಆಸೆ ಪಡುವುದು, ಇವೆಲ್ಲವೂ ದುಃಖವನ್ನು ತಂದುಕೊಡುತ್ತವೆ. ಕೃಷ್ಣನ ಪ್ರಕಾರ ಆಸೆಯು ಮನುಷ್ಯನನ್ನು ಭವಿಷ್ಯದಲ್ಲಿ ಬದುಕುವಂತೆ ಮಾಡುತ್ತದೆ. ಮನುಷ್ಯನು ವರ್ತಮಾನದ ಸುಖವನ್ನು ಬಿಟ್ಟು ನಾಳೆ ನನಗೆ ಅದು ಸಿಗುತ್ತದೆ, ಆಗ ನಾನು ಸುಖವಾಗಿರುತ್ತೇನೆ ಎಂದು ಕಾಯುತ್ತಾ ಇರುತ್ತಾನೆ. ಆದರೆ ಆ ನಾಳೆ ಎಂದಿಗೂ ಬರುವುದಿಲ್ಲ. ಹೀಗೆ ಗಜಲದ ಹಿಂದೆ ಓಡುವ ಜಿಂಕೆಯಂತೆ ಮನುಷ್ಯನು ಆಸೆಯ ಹಿಂದೆ ಓಡಿ ಓಡಿ ಸುಸ್ತಾಗಿ ಕೊನೆಗೆ ಬರಿಗೈಯಲ್ಲಿ ಸಾಯುತ್ತಾನೆ. ಆದ್ದರಿಂದಲೇ ಕೃಷ್ಣನು ಆಸೆಯನ್ನು ತ್ಯಜಿಸುವುದೇ ಅಥವಾ ನಿಯಂತ್ರಿಸುವುದೇ ಸುಖದ ಹಾದಿ ಎಂದು ಬೋಧಿಸುತ್ತಾನೆ. ಶ್ರೀ ಕೃಷ್ಣನು ಆಸೆಯು ಹೇಗೆ ಮನುಷ್ಯನನ್ನು ವಿನಾಶದಂಚಿಗೆ ಕರೆದೊಯ್ಯುತ್ತದೆ ಎಂಬುದನ್ನು ಒಂದು ಸರಪಳಿಯಂತೆ ವಿವರಿಸುತ್ತಾನೆ. ಇದು ಮನಃಶಾಸ್ತ್ರದ ಅತ್ಯಂತ ಶ್ರೇಷ್ಠ ಪಾಠವಾಗಿದೆ. ಕೃಷ್ಣನು ಹೇಳುವಂತೆ ಧ್ಯಾಯತೋ ವಿಷಯಾನ್ ಪುಂಸ ಅಂದರೆ ವಿಷಯಗಳ ಬಗ್ಗೆ ಚಿಂತಿಸುವವನಿಗೆ ಆಸೆ ಹುಟ್ಟುತ್ತದೆ. ಆಸೆ ಹುಟ್ಟಿದ ಮೇಲೆ ಏನಾಗುತ್ತದೆ? ಕಾಮಾತ್ ಕ್ರೋಧೋಭಿಜಾಯತೆ, ಅಂದರೆ ಆಸೆಯಿಂದ ಕೋಪ ಹುಟ್ಟುತ್ತದೆ. ಇದು ಹೇಗೆ ಸಾಧ್ಯ ಎಂದು ನೀವು ಕೇಳಬಹುದು. ನಮಗೆ ಬೇಕಾದ ವಸ್ತು ನಮಗೆ ಸಿಗದೇ ಹೋದಾಗ ಅಥವಾ ನಮ್ಮ ಆಸೆಗೆ ಯಾರಾದರೂ ಅಡ್ಡಿಪಡಿಸಿದಾಗ ಬರುವ ಭಾವನೆಯೇ ಕೋಪ. ಪ್ರತಿಯೊಂದು ಕೋಪದ ಹಿಂದೆಯೂ ಒಂದು ಸೋತ ಆಸೆ ಇರುತ್ತದೆ. ನಾವು ಅಂದುಕೊಂಡಂತೆ ಮಕ್ಕಳು ಕೇಳಲಿಲ್ಲ ಎಂದು ಕೋಪ ಬರುತ್ತದೆ. ಅಂದರೆ ಮಕ್ಕಳು ನನ್ನ ಮಾತು ಕೇಳಬೇಕು ಎಂಬುದು ನಮ್ಮ ಆಸೆ. ನಾವು ಅಂದುಕೊಂಡ ಕೆಲಸ ಆಗಲಿಲ್ಲ ಎಂದು ಕೋಪ ಬರುತ್ತದೆ. ಹೀಗೆ ಆಸೆಯು ಈಡೇರದಿದ್ದಾಗ ಅದು ಮನಸ್ಸಿನಲ್ಲಿ ಉರಿಯುವ ಕೆಂಡದಂತೆ ಕೋಪವಾಗಿ ಪರಿವರ್ತನೆಯಾಗುತ್ತದೆ. ಮುಂದುವರಿದು ಕೃಷ್ಣನು ಹೇಳುತ್ತಾನೆ, ಕ್ರೋಧಾದ್ಭವತಿ ಸಮ್ಮೋಹ, ಅಂದರೆ ಕೋಪದಿಂದ ಮೋಹ ಅಥವಾ ಅವಿವೇಕ ಉಂಟಾಗುತ್ತದೆ. ಮನುಷ್ಯನಿಗೆ ಕೋಪ ಬಂದಾಗ ಅವನಿಗೆ ತಾನು ಏನು ಮಾಡುತ್ತಿದ್ದೇನೆ, ಏನು ಮಾತನಾಡುತ್ತಿದ್ದೇನೆ ಎಂಬ ಪರಿಜ್ಞಾನ ಇರುವುದಿಲ್ಲ. ಅವನು ತಂದೆ ತಾಯಿ, ಗುರು ಹಿರಿಯರು ಎಂಬ ಭೇದವನ್ನು ಮರೆತು ಬಿಡುತ್ತಾನೆ. ಪ್ರೀತಿ ಪಾತ್ರರನ್ನೇ ದ್ವೇಷಿಸಲು ಶುರು ಮಾಡುತ್ತಾನೆ. ಇದು ಮೋಹದ ಸ್ಥಿತಿ. ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಅವಿವೇಕದಿಂದ ಸ್ಮೃತಿ ಅಂದರೆ ನೆನಪಿನ ಶಕ್ತಿ ನಾಶವಾಗುತ್ತದೆ. ಇಲ್ಲಿ ನೆನಪು ಎಂದರೆ ಓದಿದ್ದು ಮರೆಯುವುದು ಎಂದಲ್ಲ, ಬದಲಾಗಿ ಸಂಸ್ಕಾರ ಮತ್ತು ಪಾಠಗಳನ್ನು ಮರೆಯುವುದು. ನಾನು ಯಾರು, ನನ್ನ ನಡವಳಿಕೆ ಹೇಗಿರಬೇಕು, ನಾನು ಕಲಿತ ಧರ್ಮವೇನು ಎಂಬುದನ್ನು ಮನುಷ್ಯ ಮರೆತು ಬಿಡುತ್ತಾನೆ. ಕೋಪದ ಬಲದಲ್ಲಿ ಅವನು ರಾಕ್ಷಸನಂತೆ ಆಡಲು ಶುರುಮಾಡುತ್ತಾನೆ. ಸ್ಮೃತಿ ಭ್ರಂಶಾದ್ ಬುದ್ಧಿನಾಶೋ. ನೆನಪು ಅಥವಾ ಸಂಸ್ಕಾರ ಹಾಳಾದಾಗ ಬುದ್ಧಿ ನಾಶವಾಗುತ್ತದೆ. ಬುದ್ಧಿ ಎಂದರೆ ಸರಿಯಾವುದು ಮತ್ತು ತಪ್ಪಾವುದು ಎಂದು ನಿರ್ಧರಿಸುವ ಶಕ್ತಿ. ಯಾವಾಗ ಮನುಷ್ಯನಿಗೆ ಸರಿ ತಪ್ಪುಗಳ ಅರಿವು ಹೋಗುತ್ತದೆಯೋ ಆಗ ಅವನು ಪ್ರಾಣಿಗಳಿಗಿಂತ ಕಡೆಯಾಗುತ್ತಾನೆ. ಅಂತಿಮವಾಗಿ ಕೃಷ್ಣನು ಎಚ್ಚರಿಸುತ್ತಾನೆ, ಬುದ್ಧಿನಾಶಾತ್ ಪ್ರಣಶ್ಯತಿ. ಅಂದರೆ ಯಾವಾಗ ಬುದ್ಧಿ ನಾಶವಾಗುತ್ತದೆಯೋ ಆಗ ಮನುಷ್ಯನು ಸಂಪೂರ್ಣವಾಗಿ ಸರ್ವನಾಶ ಹೊಂದುತ್ತಾನೆ. ಒಂದು ಸಣ್ಣ ಆಸೆಯು ಮನುಷ್ಯನನ್ನು ಎಂತಹ ದುಸ್ಥಿತಿಗೆ ತರುತ್ತದೆ ನೋಡಿದಿರಾ? ಮೊದಲು ಕೇವಲ ಒಂದು ಆಲೋಚನೆಯಾಗಿ ಬರುತ್ತದೆ, ನಂತರ ಆಸೆಯಾಗುತ್ತದೆ, ನಂತರ ಕೋಪವಾಗುತ್ತದೆ, ನಂತರ ಅವಿವೇಕ, ನಂತರ ಮರೆವು, ನಂತರ ಬುದ್ಧಿ ನಾಶ ಮತ್ತು ಕೊನೆಗೆ ವಿನಾಶ. ಈ ಸರಪಳಿಯನ್ನು ಮುರಿಯಬೇಕೆಂದರೆ ಅದರ ಮೂಲವಾದ ಆಸೆಯನ್ನು ನಾವು ಆರಂಭದಲ್ಲೇ ಚಿವುಟಿ ಹಾಕಬೇಕು. ಕೃಷ್ಣನು ಹೇಳುವಂತೆ, ಆಮೆ ತನ್ನ ಅಂಗಾಂಗಗಳನ್ನು ಚಿಪ್ಪಿನೊಳಗೆ ಎಳೆದುಕೊಳ್ಳುವಂತೆ ಮನುಷ್ಯನು ತನ್ನ ಇಂದ್ರಿಯಗಳನ್ನು ವಿಷಯ ವಸ್ತುಗಳಿಂದ ಹಿಂದಕ್ಕೆ ಎಳೆದುಕೊಳ್ಳಬೇಕು. ಕಣ್ಣಿಗೆ ಕಂಡಿದ್ದೆಲ್ಲವೂ ಬೇಕು, ಕಿವಿಗೆ ಕೇಳಿದ್ದೆಲ್ಲವೂ ಬೇಕು ಎಂದು ಮನಸ್ಸನ್ನು ಹರಿಯಬಿಟ್ಟರೆ ಬಿರುಗಾಳಿಗೆ ಸಿಕ್ಕ ದೋಣಿಯಂತೆ ಜೀವನವು ಮುಳುಗಿ ಹೋಗುತ್ತದೆ. ಆಸೆಯು ನಮ್ಮನ್ನು ಭಿಕ್ಷುಕರನ್ನಾಗಿ ಮಾಡುತ್ತದೆ ಎಂದು ಕೃಷ್ಣ ಹೇಳುತ್ತಾನೆ. ಎಷ್ಟೇ ಕೋಟಿ ಸಂಪತ್ತಿದ್ದರೂ ಇನ್ನೂ ಬೇಕು ಎಂದು ಆಸೆ ಪಡುವವನು ಮಾನಸಿಕವಾಗಿ ಬಡವನೇ ಆಗಿರುತ್ತಾನೆ. ನಿಜವಾದ ಶ್ರೀಮಂತಿಕೆ ಇರುವುದು ಹಣದಲ್ಲಿ ಅಲ್ಲ, ತೃಪ್ತಿಯಲ್ಲಿ. ಯಾರ ಮನಸ್ಸು ತೃಪ್ತವಾಗಿರುತ್ತದೆಯೋ ಅವನಿಗೆ ಜಗತ್ತಿನ ಎಲ್ಲಾ ಸಂಪತ್ತುಗಳು ತೃಣ ಸಮಾನ. ಆಸೆ ಪಡುವವನು ಸದಾ ಅಭಾವದಲ್ಲಿ ಬದುಕುತ್ತಾನೆ, ಅಂದರೆ ಕೊರತೆಯಲ್ಲಿ ಬದುಕುತ್ತಾನೆ. ನನ್ನ ಹತ್ತಿರ ಕಾರಿಲ್ಲ, ನನ್ನ ಹತ್ತಿರ ಬಂಗಲೆ ಇಲ್ಲ ಎಂದು ಕೊರಗುತ್ತಾನೆ. ಆದರೆ ಆಸೆಯನ್ನು ಗೆದ್ದವನು ನನ್ನ ಬಳಿ ಭಗವಂತನಿದ್ದಾನೆ, ನನಗೆ ಬೇಕಾದಷ್ಟು ಊಟವಿದೆ, ಆರೋಗ್ಯವಿದೆ ಎಂದು ಸಂಭ್ರಮಿಸುತ್ತಾನೆ. ಕೃಷ್ಣನು ತೃಪ್ತಿಯೇ ಪರಮ ಸುಖ ಎಂದು ಸಾರುತ್ತಾನೆ. ದುಃಖದಿಂದ ಪಾರಾಗಲು ಇರುವ ಏಕೈಕ ದಾರಿ ಎಂದರೆ ಆಸೆಗಳ ದಾಸ್ಯದಿಂದ ಬಿಡುಗಡೆ ಹೊಂದುವುದು. ಜಗತ್ತಿನ ವಸ್ತುಗಳು ನಮಗೆ ಸುಖ ಕೊಡುತ್ತವೆ ಎಂಬುದು ಕೇವಲ ಭ್ರಮೆ. ನಿಜವಾದ ಆನಂದ ಇರುವುದು ನಮ್ಮ ಆತ್ಮದಲ್ಲಿ. ಕಸ್ತೂರಿ ಮೂಗವು ತನ್ನ ಹೊಕ್ಕಳಲ್ಲಿರುವ ಸುಗಂಧವನ್ನು ಅರಿಯದೆ ಆ ವಾಸನೆ ಎಲ್ಲಿಂದ ಬರುತ್ತಿದೆ ಎಂದು ಕಾಡಿನಲ್ಲೆಲ್ಲ ಹುಡುಕುತ್ತಾ ಪರಿತಪಿಸುತ್ತದೆ. ಹಾಗೆಯೇ ಮನುಷ್ಯನು ಸುಖವು ತನ್ನ ಒಳಗೇ ಇದೆ ಎಂಬುದನ್ನು ಅರಿಯದೆ ಹೊರಗಿನ ವಸ್ತುಗಳಲ್ಲಿ ಸುಖವನ್ನು ಹುಡುಕುತ್ತಾ ಆಸೆ ಎಂಬ ಬಲೆಯಲ್ಲಿ ಸಿಲುಕಿ ನರಳುತ್ತಾನೆ. ಕೃಷ್ಣನ ಬೋಧನೆಯ ಪ್ರಕಾರ ನಾವು ಆಸೆಗಳನ್ನು ಸಂಪೂರ್ಣವಾಗಿ ಇಲ್ಲವಾಗಿಸಲು ಸಾಧ್ಯವಿಲ್ಲ, ಏಕೆಂದರೆ ಮನಸ್ಸು ಇರುವವರೆಗೂ ಆಸೆಗಳು ಇದ್ದೇ ಇರುತ್ತವೆ. ಆದರೆ ನಾವು ಆಸೆಗಳ ಗುಣಮಟ್ಟವನ್ನು ಬದಲಾಯಿಸಿಕೊಳ್ಳಬಹುದು. ಕೆಟ್ಟ ಆಸೆಗಳ ಬದಲು ಒಳ್ಳೆಯ ಆಸೆಗಳನ್ನು ಬೆಳೆಸಿಕೊಳ್ಳಬಹುದು. ಪ್ರಾಪಂಚಿಕ ವಸ್ತುಗಳ ಮೇಲಿರುವ ಆಸೆಯನ್ನು ಭಗವಂತನ ಕಡೆಗೆ ಅಥವಾ ಸಮಾಜ ಸೇವೆಯ ಕಡೆಗೆ ತಿರುಗಿಸಬಹುದು. ಆಗ ಅದೇ ಆಸೆಯು ಭಕ್ತಿಯಾಗಿ ಅಥವಾ ಯೋಗವಾಗಿ ಬದಲಾಗುತ್ತದೆ. ನದಿಯ ನೀರು ಚರಂಡಿ ಸೇರಿದರೆ ಕಲ್ಮಶವಾಗುತ್ತದೆ, ಅದೇ ನೀರು ಸಮುದ್ರ ಸೇರಿದರೆ ಪವಿತ್ರವಾಗುತ್ತದೆ.
ಹಾಗೆಯೇ ನಮ್ಮ ಆಸೆಗಳು ಕೇವಲ ಸ್ವಾರ್ಥಕ್ಕಾಗಿದ್ದರೆ ಅದು ದುಃಖವನ್ನು ತರುತ್ತದೆ. ಆದರೆ ಅದೇ ಆಸೆಗಳು ಜಗತ್ತಿನ ಒಳಿತಿಗಾಗಿದ್ದರೆ ಅಥವಾ ಆತ್ಮೋದ್ಧಾರಕ್ಕಾಗಿದ್ದರೆ ಅದು ಆನಂದವನ್ನು ತರುತ್ತದೆ. ಹೀಗೆ ಕೃಷ್ಣನು ಆಸೆಯ ವಿಷವರ್ತುಲದಿಂದ ಹೊರಬಂದು ನಿಜವಾದ ಶಾಂತಿಯನ್ನು ಪಡೆಯುವ ಮಾರ್ಗವನ್ನು ತೋರಿಸುತ್ತಾನೆ. ಆಸೆಯೇ ದುಃಖಕ್ಕೆ ಕಾರಣ ಎಂದು ತಿಳಿದ ನಂತರ ಮುಂದಿನ ಸಹಜ ಪ್ರಶ್ನೆಯೆಂದರೆ, ಹಾಗಾದರೆ ನಾವು ಆಸೆಗಳೇ ಇಲ್ಲದೆ ಬದುಕುವುದು ಹೇಗೆ? ನಮಗೆ ಕುಟುಂಬವಿದೆ, ಕೆಲಸವಿದೆ, ಜವಾಬ್ದಾರಿಗಳಿವೆ. ಹೀಗಿರುವಾಗ ಆಸೆಗಳನ್ನು ಬಿಟ್ಟು ಸನ್ಯಾಸಿಗಳಾಗಬೇಕೇ? ಈ ಪ್ರಶ್ನೆಗೆ ಶ್ರೀ ಕೃಷ್ಣನು ಕರ್ಮಯೋಗದ ಮೂಲಕ ಅದ್ಭುತವಾದ ಉತ್ತರವನ್ನು ನೀಡುತ್ತಾನೆ. ಕೃಷ್ಣನ ಪ್ರಕಾರ ಆಸೆಯನ್ನು ಬಿಡುವುದು ಎಂದರೆ ಕೆಲಸವನ್ನು ಬಿಡುವುದಲ್ಲ ಅಥವಾ ಸಂಸಾರವನ್ನು ಬಿಟ್ಟು ಕಾಡಿಗೆ ಓಡಿ ಹೋಗುವುದಲ್ಲ. ಬದಲಾಗಿ ನಾವು ಮಾಡುವ ಕೆಲಸದ ಫಲಿತಾಂಶದ ಮೇಲಿರುವ ಆಸೆಯನ್ನು ಬಿಡುವುದು. ಇದನ್ನೇ ನಿಷ್ಕಾಮ ಕರ್ಮ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಮನುಷ್ಯನು ಯಾವುದೇ ಕೆಲಸ ಮಾಡುವಾಗಲೂ ಇದರಿಂದ ನನಗೇನು ಲಾಭ, ಇದು ನನಗೆ ಎಷ್ಟು ಸುಖ ಕೊಡುತ್ತದೆ ಎಂಬ ಲೆಕ್ಕಾಚಾರದಲ್ಲಿಯೇ ಮಾಡುತ್ತಾನೆ. ಯಾವಾಗ ಕೆಲಸದ ಹಿಂದೆ ಸ್ವಾರ್ಥದ ಆಸೆ ಇರುತ್ತದೆಯೋ ಆಗ ಆ ಕೆಲಸವು ಬಂಧನವಾಗುತ್ತದೆ. ಅಕಸ್ಮಾತ್ ನಾವು ಅಂದುಕೊಂಡ ಫಲಿತಾಂಶ ಬರದಿದ್ದರೆ ಆ ಆಸೆಯೇ ನಮಗೆ ದುಃಖವನ್ನು ಕೊಡುತ್ತದೆ. ಆದರೆ ಕೃಷ್ಣನು ಹೇಳುತ್ತಾನೆ, ನಿನ್ನ ಕರ್ತವ್ಯವನ್ನು ನೀನು ಮಾಡು, ಫಲಿತಾಂಶವನ್ನು ನನಗೆ ಬಿಡು. ಯಾವಾಗ ನಾವು ಫಲಿತಾಂಶದ ಬಗ್ಗೆ ಚಿಂತಿಸದೆ ಕೇವಲ ಕರ್ತವ್ಯ ಪ್ರಜ್ಞೆಯಿಂದ ಕೆಲಸ ಮಾಡುತ್ತೇವೋ ಆಗ ಆಸೆ ನಮ್ಮನ್ನು ಕಾಡುವುದಿಲ್ಲ. ಶ್ರೀ ಕೃಷ್ಣನು ಅನಾಸಕ್ತಿ ಅಥವಾ ವೈರಾಗ್ಯವನ್ನು ಕಮಲದ ಎಲೆಗೆ ಹೋಲಿಸುತ್ತಾನೆ. ಪದ್ಮಪತ್ರಮಿವಾಂಬಸ ಎಂದು ಗೀತೆಯಲ್ಲಿ ಹೇಳಲಾಗಿದೆ. ಕಮಲವು ಕೆಸರಿನಲ್ಲಿ ಹುಟ್ಟುತ್ತದೆ, ನೀರಿನಲ್ಲಿ ಬೆಳೆಯುತ್ತದೆ, ಆದರೆ ಅದರ ಎಲೆಯ ಮೇಲೆ ಒಂದು ಹನಿ ನೀರು ಕೂಡ ನಿಲ್ಲುವುದಿಲ್ಲ. ನೀರು ಅದರ ಮೇಲಿದ್ದರೂ ಅದು ಅಂಟಿಕೊಳ್ಳುವುದಿಲ್ಲ. ಮನುಷ್ಯನು ಕೂಡ ಈ ಸಂಸಾರದಲ್ಲಿ ಹೀಗೆಯೇ ಇರಬೇಕು. ದುಡ್ಡು, ಅಧಿಕಾರ, ಸಂಬಂಧಗಳು ಎಲ್ಲದರ ನಡುವೆಯೂ ಇರಬೇಕು, ಆದರೆ ಯಾವುದಕ್ಕೂ ಅಂಟಿಕೊಳ್ಳಬಾರದು. ನನ್ನದು ಎಂಬ ಮಮಕಾರವೇ ದುಃಖಕ್ಕೆ ಕಾರಣ. ಆಸೆ ಪಡುವುದು ತಪ್ಪಲ್ಲ, ಆದರೆ ಆ ಆಸೆಗೆ ದಾಸನಾಗುವುದು ತಪ್ಪು. ಉದಾಹರಣೆಗೆ, ಒಬ್ಬ ವೈದ್ಯನು ರೋಗಿಯನ್ನು ಉಳಿಸಲು ಶಕ್ತಿಮೀರಿ ಪ್ರಯತ್ನಿಸುತ್ತಾನೆ. ಇದು ಅವನ ಕರ್ತವ್ಯ. ಆದರೆ ರೋಗಿ ಉಳಿಯಲೇಬೇಕು ಎಂಬ ಹಠ ಅಥವಾ ರೋಗಿ ಸತ್ತರೆ ನನ್ನ ಜೀವನವೇ ಹಾಳಾಯಿತು ಎಂದು ಕೊರಗುವುದು ಆಸೆಯ ಬಂಧನ. ಕರ್ತವ್ಯ ಮುಗಿದ ಮೇಲೆ ಫಲಿತಾಂಶವನ್ನು ಸಮಚಿತ್ತದಿಂದ ಸ್ವೀಕರಿಸುವುದೇ ಅನಾಸಕ್ತಿ. ಹೀಗೆ ಬದುಕುವವನಿಗೆ ದುಃಖ ಮುಟ್ಟುವುದಿಲ್ಲ. ಆಸೆಯನ್ನು ಗೆಲ್ಲಲು ಕೃಷ್ಣನು ತೋರಿಸುವ ಇನ್ನೊಂದು ಮಾರ್ಗವೆಂದರೆ ಯಜ್ಞ ಭಾವನೆ. ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು ದೇವರಿಗೆ ಅರ್ಪಿಸುವುದು. ನಾನು ಊಟ ಮಾಡುತ್ತಿದ್ದೇನೆ, ಇದು ಕೃಷ್ಣನಿಗೆ ಅರ್ಪಣೆ. ನಾನು ಕೆಲಸಕ್ಕೆ ಹೋಗುತ್ತಿದ್ದೇನೆ, ಇದು ದೇವರ ಸೇವೆ. ನಾನು ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದೇನೆ, ಇದು ದೇವರು ನನಗೆ ಕೊಟ್ಟ ಜವಾಬ್ದಾರಿ. ಹೀಗೆ ಪ್ರತಿಯೊಂದನ್ನು ಕೃಷ್ಣಾರ್ಪಣ ಎಂದು ಭಾವಿಸಿದಾಗ ಅಲ್ಲಿ ನಮ್ಮ ಸ್ವಂತ ಆಸೆಗೆ ಜಾಗವಿರುವುದಿಲ್ಲ. ನನ್ನ ಸಂತೋಷಕ್ಕಾಗಿ ನಾನು ಮಾಡುತ್ತಿದ್ದೇನೆ ಎನ್ನುವ ಬದಲು ದೇವರ ಸಂತೋಷಕ್ಕಾಗಿ ನಾನು ಮಾಡುತ್ತಿದ್ದೇನೆ ಎಂದು ಅಂದುಕೊಂಡಾಗ ಮನಸ್ಸು ಹಗುರಾಗುತ್ತದೆ. ದೇವರ ಇಚ್ಛೆಯಂತೆ ನಡೆಯಲಿ ಎಂದು ಬಿಟ್ಟುಬಿಟ್ಟಾಗ ಸಿಗುವ ಫಲಿತಾಂಶವು ಪ್ರಸಾದವಾಗುತ್ತದೆ. ಪ್ರಸಾದದಲ್ಲಿ ಕಹಿ ಇರಲಿ, ಸಿಹಿ ಇರಲಿ, ಅದನ್ನು ಭಕ್ತಿಯಿಂದ ಸ್ವೀಕರಿಸುತ್ತೇವೆ.
ಆಗ ದುಃಖವಾಗುವುದಿಲ್ಲ. ಆಸೆ ಎಂಬುದು ನಾನು ಎಂಬ ಅಹಂಕಾರದ ಮಗು. ನಾನು ಮಾಡುತ್ತೇನೆ ಎಂಬ ಭಾವ ಹೋದರೆ ಆಸೆಯೂ ಹೋಗುತ್ತದೆ. ಆಸೆಯನ್ನು ಬಿಡುವುದು ಎಂದರೆ ಪ್ರೀತಿಯನ್ನು ಬಿಡುವುದು ಎಂದು ಅನೇಕರು ತಪ್ಪು ತಿಳಿದುಕೊಳ್ಳುತ್ತಾರೆ. ಕೃಷ್ಣನು ಪ್ರೀತಿ ಮತ್ತು ಮೋಹದ ನಡುವಿನ ವ್ಯತ್ಯಾಸವನ್ನು ಸ್ಪಷ್ಟಪಡಿಸುತ್ತಾನೆ. ಪ್ರೀತಿ ಎಂದರೆ ಕೊಡುವುದು, ಮೋಹ ಅಥವಾ ಆಸೆ ಎಂದರೆ ಕಿತ್ತುಕೊಳ್ಳುವುದು ಅಥವಾ ಬಯಸುವುದು. ತಾಯಿ ಮಗುವನ್ನು ಪ್ರೀತಿಸುತ್ತಾಳೆ, ಅಲ್ಲಿ ಮಗುವಿನ ಏಳಿಗೆ ಮುಖ್ಯವಾಗಿರುತ್ತದೆ. ಆದರೆ ವ್ಯಾಪಾರಿ ಹಣವನ್ನು ಆಸೆ ಪಡುತ್ತಾನೆ, ಅಲ್ಲಿ ತನ್ನ ಲಾಭ ಮುಖ್ಯವಾಗಿರುತ್ತದೆ. ಕೃಷ್ಣನು ಹೇಳುವಂತೆ, ನಿನ್ನ ಆಸೆಗಳು ಸ್ವಾರ್ಥದಿಂದ ಕೂಡಿದ್ದರೆ ಅದು ದುಃಖವನ್ನು ತರುತ್ತದೆ. ಅದೇ ಆಸೆಗಳು ಜಗತ್ತಿನ ಕಲ್ಯಾಣಕ್ಕಾಗಿ ಇದ್ದರೆ ಅದು ಯೋಗವಾಗುತ್ತದೆ. ಅರ್ಜುನನಿಗೆ ಯುದ್ಧ ಮಾಡು ಎಂದು ಕೃಷ್ಣ ಹೇಳಿದ್ದು ರಾಜ್ಯದ ಮೇಲಿನ ಆಸೆಯಿಂದಲ್ಲ, ಧರ್ಮಸ್ಥಾಪನೆಯ ಆಸೆಯಿಂದ. ಹೀಗೆ ನಮ್ಮ ಆಸೆಗಳನ್ನು ಉನ್ನತೀಕರಿಸಿಕೊಳ್ಳಬೇಕು. ಕೀಳು ಮಟ್ಟದ ಆಸೆಗಳು ನಮ್ಮನ್ನು ಕೆಳಗೆ ಎಳೆಯುತ್ತವೆ, ಉನ್ನತ ಮಟ್ಟದ ಆಸೆಗಳು ನಮ್ಮನ್ನು ದೈವತ್ವದ ಕಡೆಗೆ ಕರೆದೊಯ್ಯುತ್ತವೆ. ಆಸೆಯನ್ನು ಗೆದ್ದವನ ಸ್ಥಿತಿ ಹೇಗಿರುತ್ತದೆ ಮತ್ತು ಅವನು ಹೇಗೆ ಆನಂದವನ್ನು ಅನುಭವಿಸುತ್ತಾನೆ ಎಂಬುದನ್ನು ಶ್ರೀ ಕೃಷ್ಣನು ವಿವರಿಸುತ್ತಾನೆ. ಭಗವದ್ಗೀತೆಯಲ್ಲಿ ಕೃಷ್ಣನು ಇಂತಹ ವ್ಯಕ್ತಿಯನ್ನು ಸ್ಥಿತಪ್ರಜ್ಞ ಎಂದು ಕರೆಯುತ್ತಾನೆ. ಸ್ಥಿತಪ್ರಜ್ಞ ಎಂದರೆ ಅಲುಗಾಡದ ಬುದ್ಧಿಯುಳ್ಳವನು. ಕೃಷ್ಣನು ಒಂದು ಸುಂದರವಾದ ಉದಾಹರಣೆಯನ್ನು ನೀಡುತ್ತಾನೆ. ಮಳೆಗಾಲದಲ್ಲಿ ನದಿಗಳು ತುಂಬಿ ಹರಿಯುತ್ತವೆ, ಬೇಸಿಗೆಯಲ್ಲಿ ಒಣಗುತ್ತವೆ. ಆದರೆ ಸಮುದ್ರವು ನದಿಗಳು ಬಂದು ಸೇರಿದರೂ ಉಕ್ಕುವುದಿಲ್ಲ, ನದಿಗಳು ಬಾರದಿದ್ದರೂ ಒಣಗುವುದಿಲ್ಲ. ಅದು ಸದಾ ಒಂದೇ ಮಟ್ಟದಲ್ಲಿ ಗಂಭೀರವಾಗಿರುತ್ತದೆ. ಆಪೂರ್ಯಮಾನಮಚಲ ಪ್ರತಿಷ್ಠಾನ್ ಎಂದು ಕೃಷ್ಣ ಹೇಳುವಂತೆ ಜ್ಞಾನಿಯಾದವನು ಸಮುದ್ರದ ಹಾಗಿರಬೇಕು. ಪ್ರಪಂಚದ ವಿಷಯಗಳು, ಆಸೆಗಳು ಅವನ ಮನಸ್ಸನ್ನು ಪ್ರವೇಶಿಸಬಹುದು, ಆದರೆ ಅವು ಅವನ ಶಾಂತಿಯನ್ನು ಕದಡಬಾರದು. ಯಾರ ಮನಸ್ಸು ಆಸೆಗಳ ಅಲೆಗೆ ಸಿಕ್ಕಿ ತಲ್ಲಣಿಸುವುದಿಲ್ಲವೋ ಅವನೇ ನಿಜವಾದ ಸುಖಿ. ಶ್ರೀ ಕೃಷ್ಣನು ಆತ್ಮನ್ಯೇವ ಆತ್ಮನ ತುಷ್ಟ ಎಂದು ಹೇಳುತ್ತಾನೆ. ಅಂದರೆ ಯಾರು ತನ್ನ ಆತ್ಮದಲ್ಲಿಯೇ ತೃಪ್ತಿಯನ್ನು ಕಂಡುಕೊಳ್ಳುತ್ತಾರೋ ಅವರಿಗೆ ಹೊರಗಿನ ಪ್ರಪಂಚದ ಆಸೆಗಳ ಅವಶ್ಯಕತೆ ಇರುವುದಿಲ್ಲ. ಮನುಷ್ಯನು ಹೊರಗೆ ಸುಖವನ್ನು ಹುಡುಕುತ್ತಾ ಅಲೆದಾಡುತ್ತಾನೆ. ನನಗೆ ಹೊಸ ಕಾರು ಸಿಕ್ಕರೆ ಸುಖ, ಮದುವೆಯಾದರೆ ಸುಖ, ಮಕ್ಕಳಾದರೆ ಸುಖ ಎಂದು ಅಂದುಕೊಳ್ಳುತ್ತಾನೆ. ಆದರೆ ಇವೆಲ್ಲವೂ ಸಿಕ್ಕ ಮೇಲೂ ಅವನಿಗೆ ಇನ್ನೂ ಏನೋ ಬೇಕು ಎನಿಸುತ್ತದೆ. ಏಕೆಂದರೆ ನಿಜವಾದ ಆನಂದ ಇರುವುದು ವಸ್ತುಗಳಲ್ಲಿ ಅಲ್ಲ, ಅದು ಇರುವುದು ನಮ್ಮ ಮನಸ್ಸಿನ ತೃಪ್ತಿಯಲ್ಲಿ. ಬಾಯಾರಿದವನಿಗೆ ನೀರು ಕುಡಿದಾಗ ಸಿಗುವ ಸುಖ ನೀರಿಲ್ಲದಿದ್ದರೂ ಸಿಗುವಂತಾದರೆ ಅವನೇ ಯೋಗಿ. ಕೃಷ್ಣನು ಹೇಳುವಂತೆ ಆತ್ಮಸುಖವನ್ನು ಕಂಡವನಿಗೆ ಪ್ರಪಂಚದ ಭೋಗಗಳು ಕೇವಲ ಆಟಿಕೆಗಳಂತೆ ಕಾಣುತ್ತವೆ. ವಜ್ರವನ್ನು ಕೈಯಲ್ಲಿ ಹಿಡಿದವನು ಗಾಜಿನ ಚೂರುಗಳಿಗೆ ಆಸೆ ಪಡುವುದಿಲ್ಲ. ಹಾಗೆಯೇ ಭಗವಂತನ ಪ್ರೀತಿ ಮತ್ತು ಆತ್ಮದ ಶಾಂತಿಯನ್ನು ಪಡೆದವನು ಕ್ಷುಲ್ಲಕ ಆಸೆಗಳಿಗೆ ಬಲಿಯಾಗುವುದಿಲ್ಲ. ಆಸೆಯನ್ನು ಗೆಲ್ಲುವುದು ಎಂದರೆ ಮನಸ್ಸನ್ನು ಕಂಟ್ರೋಲ್ ಮಾಡುವುದು ಮಾತ್ರವಲ್ಲ, ಬುದ್ಧಿಯನ್ನು ಜಾಗೃತಗೊಳಿಸುವುದು. ನಮಗೆ ಆಸೆ ಹುಟ್ಟಿದಾಗ ನಾವು ನಮ್ಮನ್ನೇ ಪ್ರಶ್ನೆ ಮಾಡಿಕೊಳ್ಳಬೇಕು. ಈ ವಸ್ತು ನನಗೆ ನಿಜವಾಗಿಯೂ ಅಗತ್ಯವಿದೆಯೇ? ಇದು ಸಿಕ್ಕರೆ ನನಗೆ ಶಾಶ್ವತ ಸುಖ ಸಿಗುತ್ತದೆಯೇ? ಅಥವಾ ಇದು ನನ್ನ ದುಃಖಕ್ಕೆ ಕಾರಣವಾಗುತ್ತದೆಯೇ? ಹೀಗೆ ವಿವೇಚನೆ ಮಾಡಿದಾಗ ಅನೇಕ ಅನಗತ್ಯ ಆಸೆಗಳು ಬಿದ್ದು ಹೋಗುತ್ತವೆ. ಕೃಷ್ಣನು ಹೇಳುವಂತೆ ಇಂದ್ರಿಯಗಳನ್ನು ನಿಗ್ರಹಿಸುವುದು ಕಷ್ಟ, ಆದರೆ ಭಕ್ತಿಯ ಮೂಲಕ ಅದು ಸುಲಭವಾಗುತ್ತದೆ. ರಸವರ್ಜನ್ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ.
ಅಂದರೆ ಕೇವಲ ಬಲವಂತವಾಗಿ ಆಸೆಗಳನ್ನು ತಡೆಯಲು ಸಾಧ್ಯವಿಲ್ಲ, ಆದರೆ ಅದಕ್ಕಿಂತ ಶ್ರೇಷ್ಠವಾದ ರುಚಿಯನ್ನು, ಅಂದರೆ ದೇವರ ರುಚಿಯನ್ನು ಕಂಡಾಗ ಕೆಳಮಟ್ಟದ ಆಸೆಗಳು ತಾವಾಗಿಯೇ ಬಿಟ್ಟು ಹೋಗುತ್ತವೆ. ಕೃಷ್ಣನ ಕೊಳಲ ದನಿಯನ್ನು ಕೇಳಿದ ಗೋಪಿಯರು ಸಂಸಾರದ ಎಲ್ಲಾ ಆಸೆಗಳನ್ನು ಮರೆತರು. ಇದರರ್ಥ ನಾವು ದೇವರ ಕಡೆಗೆ ತಿರುಗಿದಾಗ ಪ್ರಪಂಚದ ಆಸೆಗಳು ನಮ್ಮ ಬೆನ್ನು ಬಿಡುತ್ತವೆ. ಅಂತಿಮವಾಗಿ ಶ್ರೀ ಕೃಷ್ಣನು ನೀಡುವ ಭರವಸೆ ಎಂದರೆ ಶಾಂತಿ. ವಿಹಾಯ ಕಾಮಾನ್ ಯಃ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ. ಅಂದರೆ ಯಾರು ಎಲ್ಲಾ ಆಸೆಗಳನ್ನು ತ್ಯಜಿಸಿ ಮಮಕಾರ ಮತ್ತು ಅಹಂಕಾರವಿಲ್ಲದೆ ಬದುಕುತ್ತಾರೋ ಅವರು ಮಾತ್ರ ಶಾಂತಿಯನ್ನು ಪಡೆಯುತ್ತಾರೆ. ಇಲ್ಲಿ ಶಾಂತಿ ಎಂದರೆ ಸ್ಮಶಾನದ ಮೌನವಲ್ಲ, ಅದು ಮನಸ್ಸಿನ ನೆಮ್ಮದಿ. ಎಂತಹ ಕಷ್ಟಗಳು ಬಂದರೂ, ಎಂತಹ ನಷ್ಟಗಳು ಸಂಭವಿಸಿದರೂ ಮುಖದ ಮೇಲಿನ ನಗು ಮಾಸದಂತೆ ಇರುವುದೇ ಶಾಂತಿ. ಆಸೆ ಇರುವವನು ಸದಾ ಭವಿಷ್ಯದ ಭಯದಲ್ಲಿರುತ್ತಾನೆ, ಆದರೆ ಆಸೆ ಇಲ್ಲದವನು ವರ್ತಮಾನದ ರಾಜನಾಗಿರುತ್ತಾನೆ. ಅವನಿಗೆ ಕಳೆದುಕೊಳ್ಳುವ ಭಯವಿಲ್ಲ, ಏಕೆಂದರೆ ಅವನು ಯಾವುದನ್ನು ತನ್ನದು ಎಂದು ತಿಳಿದಿರುವುದಿಲ್ಲ, ಅವನು ಎಲ್ಲವನ್ನೂ ಕೃಷ್ಣನದು ಎಂದು ತಿಳಿದಿರುತ್ತಾನೆ. ಅಂತಹವನು ಪ್ರಪಂಚದ ದೃಷ್ಟಿಯಲ್ಲಿ ಬಡವನಾಗಿರಬಹುದು, ಆದರೆ ಕೃಷ್ಣನ ದೃಷ್ಟಿಯಲ್ಲಿ ಅವನು ಮಹಾಯೋಗಿ. ಆದ್ದರಿಂದ ದುಃಖದಿಂದ ಪಾರಾಗಬೇಕೆಂದರೆ ಆಸೆಯ ಬೇರುಗಳನ್ನು ಕತ್ತರಿಸಬೇಕು, ತೃಪ್ತಿಯ ಬೀಜವನ್ನು ಬಿತ್ತಬೇಕು. ಏನಿದೆಯೋ ಅದರಲ್ಲಿ ಸಂತೋಷಪಡುವುದು, ಏನಾಗುತ್ತದೆಯೋ ಅದನ್ನು ದೇವರ ಇಚ್ಛೆ ಎಂದು ಸ್ವೀಕರಿಸುವುದು ಮತ್ತು ನಾನು ಕೇವಲ ನಿಮಿತ್ತ ಎಂಬ ವಿನಯವನ್ನು ಬೆಳೆಸಿಕೊಳ್ಳುವುದು, ಇದುವೇ ಶ್ರೀ ಕೃಷ್ಣ ಪರಮಾತ್ಮನು ತೋರಿಸಿಕೊಟ್ಟ ಸುಖದ ಮಾರ್ಗ. ಆಸೆಯ ಬೆಂಕಿಯಲ್ಲಿ ಬೇಯುವ ಬದಲು ಜ್ಞಾನದ ತಂಪಿನಲ್ಲಿ ಬದುಕುವುದೇ ಜಾಣತನ. ಯಾವಾಗ ಮನಸ್ಸಿನಿಂದ ನಾನು ಮತ್ತು ನನ್ನದು ಎಂಬ ಆಸೆಗಳು ಹೋಗುತ್ತವೆಯೋ ಆಗ ಅಲ್ಲಿ ಕೃಷ್ಣ ಬಂದು ನೆಲೆಸುತ್ತಾನೆ. ಕೃಷ್ಣನಿರುವಲ್ಲಿ ದುಃಖಕ್ಕೆ ಜಾಗವಿಲ್ಲ, ಅಲ್ಲಿರುವುದು ಕೇವಲ ಆನಂದ, ಆನಂದ ಮತ್ತು ಆನಂದ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.